ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Ushan blog. ಇವಾಗ ನಿಶಾಂತನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಒಣಗಾಕಿ ಇವಾಗ ರಾಯನ್ ಮಲ್ಕೊಂಡಿದ್ನು, ಅದಕ್ಕೆ ನಿಶಾಂತ್ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಎಷ್ಟು ತಂಪಾಗಿದೆ ಅಂದರೆ ಫುಲ್ಲು ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲಿ ವಾತಾವರಣ. ತುಂಬಾ ಸಖತ್ತಾಗಿ ಕೂಲಾಗಿದೆ. ಅಂದರೆ ಗಿಡಗಳೆಲ್ಲ ಇದೆಲ್ಲ ಚೆನ್ನಾಗಿದೆ. ಈ ವಾತಾವರಣ ತುಂಬ ಇಷ್ಟ ಆಯಿತು. ನಿಮಗೂ ತೋರಿಸ್ತೀನಿ ನೋಡಿ. ಕವರ್ ಮಾಡೋಷ್ಟು ಕವರ್ ಮಾಡ್ತೀರಿ ನೋಡಿ. ಫುಲ್ಲು ಮರಗಳಿದೆಲ್ಲ, ತಣ್ಣಗೆ ಗಾಳಿ ಬರ್ತಾ ಇದೆ. ಮರ ಇರೋದಕ್ಕೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ ಇಲ್ಲಿ ಕುತ್ಕೊಂಡ್ರೆ. ಅದರಿಂದ ಫ್ರೆಂಡ್ಸ್, ನಿಮ್ಮ ಪ್ರಕಾರ ಅಮಾಯಕರು ಅಂದರೆ ಹೆಂಗಿರಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ಅಂದರೆ ಇವಾಗ ಹೇಳ್ತಾರಲ್ಲ ಅಮಾಯಕರು ಅಂದರೆ, ಹಂಗಿದ್ರೂ ಕಷ್ಟ, ಸ್ವಲ್ಪ ಚುರುಕಾಗಿದ್ದರೂ ಕಷ್ಟ. ಹಂಗೂ ಮಾತಾಡ್ತಾರೆ, ಆ ಹುಡ್ಗಿ ಫುಲ್ ಅಮಾಯಕಳು, ಅವಳಿಗೇನು ಗೊತ್ತಾಗಲ್ಲ ಅಂತಾರೆ. ಸ್ವಲ್ಪ ಚುರುಕಾಗಿದ್ರೆ ಅವಳು ಬಜಾರಿ, ಅವಳಿಗೇನು ಗೊತ್ತಾಗಲ್ಲ, ಆ ಥರನೂ ಮಾತಾಡ್ತಾರೆ. ಜನದ ಹತ್ರ ಯಾವ ಥರ ಇರಬೇಕು ಅಂತಲೂ ಗೊತ್ತಾಗಲ್ಲ, ಆ ಥರ ಟ್ರೀಟ್ ಮಾಡ್ತಾ ಇರ್ತಾರೆ ನಮ್ಮನ್ನ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಮನೆಯಲ್ಲೂ ಅತ್ತೆ ಸೊಸೆ ಕಿತ್ತಾಡೆ ಕಿತ್ತಾಡ್ತಾರೆ. ಅತ್ತೆ ಅಂದರೆ ಹೇಳ್ತಾರೆ ಬರೋವಾಗ ಸೊಸೆ ಅಂದರೆ ಅಮಾಯಕರ ಥರ ಇರ್ತಾರೆ, ಆಮೇಲೆ ಈ ಥರ ಆಡ್ತಾರೆ ಅಂತ. ನಾವು ಸ್ಟಾರ್ಟಿಂಗ್ ಹೋದಾಗ ಅವರು ಅಂದರೆ ಅವ್ರ ತಪ್ಪು ನಾವು ತಪ್ಪು ಎಲ್ಲ, ಇವಾಗ ಅತ್ತೆ ಸೊಸೆ ಅಂತಲೇ ಅಲ್ಲ, ಎಲ್ಲರೂ ಕಿತ್ತಾಡ್ತಾರೆ. ಇವಾಗ ಅಕ್ಕ ತಂಗಿನೂ ಕಿತ್ತಾಡ್ತಾರೆ ಮದುವೆಗಿನ ಮುಂಚೆ, ಅಣ್ಣ ತಮ್ಮನೂ ಕಿತ್ತಾಡ್ತಾರೆ. ಯಾಕೆ ಅಮ್ಮನ ಹತ್ರ ನಾವು ಕಿತ್ತಾಡಲ್ಲ? ಆ ಕೆಲಸ ಮಾಡಂದರೆ ನಾನು ಮಾಡಲ್ಲ ಹೋಗು, ನಾನು ಕಾಲೇಜಿಗೆ ಲೇಟ್ ಆಗುತ್ತೆ ಹೋಗು, ನನಗೆ ಅದಾಗುತ್ತೆ ಹೋಗು, ಇದಾಗುತ್ತೆ ಹೋಗು, ಆ ಥರ ಎಲ್ಲರೂ ಕಿತ್ತಾಡೇ ಕಿತ್ತಾಡ್ತಾರೆ. ಅದನ್ನ ಅಲ್ಲಿಗೆ ಬಿಟ್ಟು ಮುಂದುವರಿಸ್ತಿದ್ದಂಗೆ ಇದು ಮಾಡಬೇಕಷ್ಟೆ. ಅಷ್ಟಕ್ಕೆಲ್ಲ ತಗೊಂಡೋಗಿ ಸೊಸೆ ಗಂಡನಿಗೆ ಹೇಳೋದು, ಅತ್ತೆ ಮಗನಿಗೆ ಹೇಳೋದು, ಆ ಥರ ಮಾಡಿದರೆ ಸೆಂಟ್ರಲ್ಲಿ ಅವರು ಇದಾಗ್ತಾರೆ ಅಷ್ಟೇ. ಆದ್ದರಿಂದ ಯಾರ್ದು ಕರೆಕ್ಟು ಯಾರ್ದು ತಪ್ಪು ಅಂತ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ನೋಡ್ಕೊಬನ್ನಿ, ಅದ್ರ ಬಗ್ಗೆ ಹೇಳ್ತೀನಿ ಮುಂದೆ.
ನೋಡಿ, ಇವಾಗ ನಿಶಾಂತ್ ಸ್ಕೂಲಿಂದ ಕರ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲೊಬ್ಬರು ಅಕ್ಕ ಮಾತಾಡಿಸ್ತಾ ಇದ್ದರು, ಏನು ಮಾಡ್ತಿದ್ದೀಯಾ ಅಂತ. ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ, ಅದಕ್ಕೆ ಕೇಳಿದರು, ಸ್ಟಾರ್ಟ್ ಮಾಡ್ದಾ ಅಂತ. ಈ ಯೂಟ್ಯೂಬರ್ ಕಷ್ಟ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಎಲ್ಲೋದರೂ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇರಬೇಕು. ನೋಡೋರ್ಗೆ ಹೆಂಗಾಗುತ್ತೆ ಅಂದರೆ ಫೋನ್ ಹಿಡ್ಕೊಂಡೇ ಇರ್ತಾರೆ ಅನ್ನೋ ಥರ ಅನಿಸುತ್ತೆ. ನಮ್ಮ ನಮಗೆ ಗೊತ್ತಿರುತ್ತೆ, ಅವ್ರದ್ದು ಅವ್ರಿಗೆ ಗೊತ್ತಿರುತ್ತೆ. ನೋಡಿ, ಎಲ್ಲರೂ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಕರ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ನಾನು ಕಾಣಿಸಲ್ಲ, ಯಾಕಂದರೆ ನಾನೇ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ಶೂಟ್ ಮಾಡ್ತಾ ಇದ್ದೀನಲ್ಲ ಅದಕ್ಕೆ. ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂದರೆ ಈ ಕಾಂಗ್ರೆಸ್ ಗಿಡ ಇರುತ್ತಲ್ಲ, ಅಲ್ಲಿ ದಾರಿಯಲ್ಲಿ ಓಡಾಡುವಾಗ ತುಂಬ ಇದೆ ಕಾಂಗ್ರೆಸ್ ಗಿಡ. ಅದು ನನಗೆ ಕಾಂಗ್ರೆಸ್ ಅಂದ್ರೇ ಆಗಲ್ಲ, ಅದು ಸ್ಕಿನ್ ಅಲರ್ಜಿ ಆಗಿಬಿಟ್ಟಿದೆ. ಅದರಿಂದ ಅದು ಸೈಡಲ್ಲೇ ಹೋಗ್ತಾ ಇದ್ನಲ್ಲ, ಎಲ್ಲ ತಾಗಿಬಿಟ್ಟಿದೆ, ಅಲರ್ಜಿ ಆಗಿಬಿಟ್ಟಿದೆ. ಆದ್ದರಿಂದ ನೋಡಿ, ನಿಮಗೂ ಹಿಂಗೇನಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ಬಟ್ಟೆ ಎಲ್ಲ ಒಗ್ದಿದ್ದಾಯಿತು ಸ್ಕೂಲಿಂದ ಕರ್ಕೊಬಂದು. ನೋಡಿ, ಬಟ್ಟೆ ಒಗೆದ್ಬಿಟ್ಟು ತುಂಬ ಬಿಸಿಲಿದೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ. ಇವಾಗ ಕರ್ಕೊಬಂದುಬಿಟ್ಟು ಬಟ್ಟೆ ಒಣಗ್ಸೋಣ ಅಂತ ಟೆರೆಸ್ ಮೇಲೆ ಹೋಗಿದ್ದೀನಿ. ನೋಡಿ, ಟೆರೆಸ್ ಮೇಲೆ ಹೋದೆ, ನಿಶಾಂತ್ ರಾಯನ್ ಕೆಳಗೆ ಆಟ ಆಡ್ತಾಯಿದ್ರು. ಅವ್ರು ಬರ್ತಿದ್ದಾರಾ ಏನು ಕೆಳಗೆ ಆಟ ಆಡ್ತಿದ್ದಾರಾ ಅಂತ ನೋಡೋಕೆ ಹೋದೆ. ಯಾಕಂದರೆ ಬರ್ತಾ ಇರ್ತಾರೆ, ಎಲ್ಲನ ಬಿದ್ದರೆ ಅಂತ ಭಯ. ಕೆಳಗೇ ಆಡ್ಕೊತಾ ಇದ್ದರು. ಅಂದರೆ ಅಲ್ಲಿ ನಿಂತ್ಕೊಂಡು ನೋಡಿದರೆ ಗೊತ್ತಾಗುತ್ತೆ ಕೆಳಗೆ ಮೆಟ್ಲ ಹತ್ರ ಬರ್ತಿದ್ದಾರಾ ಇಲ್ಲ ಅಂತ. ಅದರಿಂದ ಫ್ರೆಂಡ್ಸ್, ಅತ್ತೆ ಸೊಸೆ ಜಗಳದಲ್ಲಿ ಯಾರು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಏಕೆಂದರೆ ಸೊಸೆ ಆದವಳಿಗೂ ಈ ಟಾಪಿಕ್ನ ಯಾಕೆ ತಗೊಂಡೆ ಅಂದರೆ, ಇಲ್ಲಿ ಒಬ್ಬರಿದ್ದಾರೆ ಅತ್ತೆ ಸೊಸೆ. ಆ ಹುಡುಗಿ ಟೆಂತಲ್ಲಿ ಅಲ್ಲ ಸೆಕೆಂಡ್ ಪಿ ಯು ಸಿ ಆಗ್ತಾನೆ ಮದುವೆ ಆಗಿದೆಯೇನೋ, ಟೆಂತ ಎಸ್ ಎಲ್ ಸಿನ ಆದ ತಕ್ಷಣ ಮದುವೆ ಆಗಿದೆ. ಕರೆಕ್ಟಾಗಿ ಗೊತ್ತಿಲ್ಲ, ನಾನು ಅವೆಲ್ಲ ಕ್ವಶನ್ ಮಾಡೋಕ್ಕೋಗಲ್ಲ, ಅವ್ರು ಹೇಳಿದ ಮಾತ್ರ ಕೇಳ್ತೀನಿ. ಆ ಹುಡುಗಿ ಆದ ತಕ್ಷಣ ಅವ್ರ ಮಾವನೇ ಮದುವೆ ಆಗಿಬಿಟ್ಟಿದೆ. ಅಂದರೆ ಮದುವೆ ಆಗಿದೆ, ಅವರು ಇಷ್ಟಪಟ್ಟಿದ್ದಾರೆ, ಮನೇಲಿ ಗೊತ್ತಿಲ್ಲ, ಹಂಗಾದರೂ ಮದುವೆ ಮಾಡಿದ್ದಾರೆ, ಹೆಂಗೋ ಆಗಿದೆ. ಅವ್ರಿಗೆ ಸ್ಟಾರ್ಟಿಂಗ್ ಎಲ್ಲರೂ ಫಸ್ಟಿಗೆ ಏನು ಹೇಳ್ತಾರೋ ಅದನ್ನ ಕೇಳಿಕೊಂಡು ಇದ್ದಾರೆ. ಫಸ್ಟಿಗೆ ಆ ಹುಡುಗಿ ಅಂದರೆ ಮೂರನೇ ಮಗಳಂತೆ ಅವ್ರ ಅಮ್ಮಗೆ. ಆದ್ದರಿಂದ ಅವಳಿಗೆ ಅಷ್ಟೊಂದು ಕೆಲಸನೂ ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ. ಅವ್ರ ಅಕ್ಕರೆಲ್ಲ ಮಾಡ್ಕೊಂಡಿದ್ದಾರೆ, ಆ ಹುಡುಗಿ ಓದ್ತಾನೆ ಮದುವೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಕೆಲಸ ಅಷ್ಟೊಂದೇನು ಗೊತ್ತಿಲ್ಲ, ಹೆಂಗಿರಬೇಕು ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಸಡನ್ನಾಗಿ ಮದುವೆ ಮಾಡಿದರು. ಆಗೋ ಈಗೋ ಒಂದು ನಾಲ್ಕು ವರ್ಷ ಆಯಿತು, ಮ ಇಬ್ಬರು ಮಕ್ಕಳಾದರು. ಹಂಗೆ ನಡೀತಾ ಹೋಯಿತು. ಅತ್ತೆ ಸೊಸೆ ಜಗಳ ಇದ್ದೇ ಇರುತ್ತಲ್ಲ, ಆವಾಗ ಆವಾಗ ಜಗಳ ಆಗ್ತಾಯಿತ್ತು. ಅದರಲ್ಲಿ ಬಾಣಂತನ ಬ ಪ್ರೆಗ್ನೆಂಟ್ ಇರೋವಾಗೆಲ್ಲ ಅವರಮ್ಮ ಮನೆಗೆ ಹೋಗ್ತಿರ್ಲಿಲ್ಲ, ಅಷ್ಟು ಜೊತೆಗಿರ್ತಾ ಇರಲಿಲ್ಲ. ಇವಾಗ ಇಬ್ಬರು ಮಕ್ಕಳಾದ ತಕ್ಷಣ ಕಂಪ್ಲೀಟ್ ಆಯಿತು. ಇವಾಗ ಇಲ್ಲೇ ಇರಬೇಕಲ್ಲ, ಡೈಲಿ ಜಗಳ ಯಾಕೆ ಅಂತ ಹಂಗೆ ಕೇಳಿದಾಗ ಹಂಗಂದರು. ಯಾಕಂತಲೂ ಕೇಳೋಕ್ಕೋಗಿಲ್ಲ ನಾನು, ಸುಮ್ಮನೆ ಹೋದೆ. ದಾರೀಲಿ ಕರೆದುಬಿಟ್ಟು ಹಿಂಗಂದರು ನಿಮ್ಮ ಫ್ರೆಂಡ್ ಹೇಳಿ ಅಂತ. ಅಂದರೆ ನಮ್ಮ ಫ್ರೆಂಡ್ ಅಂತ ಮೊದಲಿಂದನೂ ಫ್ರೆಂಡ್ ಅಲ್ಲ, ಏನೋ ಕೋಲಾರಕ್ಕೆ ಬಂದಾಗ ಫ್ರೆಂಡ್ ಆಗಿರೋದು ಅಷ್ಟೇ, ಅಷ್ಟು ಮಾತ್ರಕ್ಕೆ ನಾನೇನೂ ಹೇಳೋಕ್ಕಾಗಲ್ಲ ಅಂತಂದೆ. ಹಾಗಲ್ಲಮ್ಮ, ಈ ನೋಡು ಈ ಥರ ಮಾಡ್ತಾಳೆ ಅಂತ ಎಲ್ಲ ಬಿಡಿಸಿ ಹೇಳಿದರು. ಅದರಲ್ಲಿ ಪ್ರಾಬ್ಲಮ್ ಏನು ಅಂದರೆ, ಅವ್ರ ಅತ್ತೆಗೆ ವಯಸ್ಸಾಗಿಲ್ಲ ಅಷ್ಟೊಂದು, ಒಂದು ಐವತ್ತು ಐವತ್ತೈದು ಆಗಿರ್ಬೋದು. ಆಯಮ್ಮ ಮಕ್ಕಳು ನೋಡ್ಕೊಳಲ್ಲ, ಯಾವಾಗೋ ಒಂದು ಸರಿ ನೋಡ್ಕೊಳೋದು, ಯಾವಾಗೋ ಒಂದು ಸರಿ ಬಿಡೋದು, ನನಗೆ ಹುಷಾರಿಲ್ಲ ಅನ್ನೋದು, ಒಂದು ಕೆಲಸ ಮಾಡಿದರೆ ಚೆನ್ನಾಗಿಲ್ಲ ಅನ್ನೋದು, ಆ ಥರ ಆಯಮ್ಮ. ಅಂದರೆ ಅವ್ರಿಗೆ ಏನಂದರೆ ಮೊದಲಿಂದನೂ ಕೆಲಸ ಮಾಡಿ ಅಭ್ಯಾಸ ಇಲ್ಲ, ನೋಡಿ ನಮ್ಮತ್ತೆ ಏನೂ ಹೆಲ್ಪ್ ಮಾಡಲ್ಲ ಅನ್ನೋ ಥರ ಅವ್ರಿಗೆ. ನನಗೆ ವಯಸ್ಸಾಗೈತೆ, ನಾನು ಕೆಲಸ ಮಾಡಲ್ಲ ಅಂತ ನನ್ನ ಮೇಲೆ ಇದು ಮಾಡ್ತಾಳೆ ಅಂತ ಅವ್ರ ಅತ್ತೆದು. ಸೊಸೆದು ನೋಡು ಒಂದು ಎಲ್ಪು ಮಾಡಲ್ಲ, ನಾನು ಮೊದಲಿಂದ ಮಾಡಿಲ್ಲ, ನಾನು ಕಲ್ತಿಲ್ಲ, ಹಾಗಾದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ, ಆಯಮ್ಮ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿಲ್ಲ, ಅಂದರೆ ಅನುಸರಿಸ್ಕೊಂಡು ಮಾಡ್ತಾಯಿಲ್ಲ, ನಾನು ಮೊದಲಿಂದನೂ ಮಾಡಿಲ್ಲ, ಇವಾಗ ಮಾಡ್ತಾಯಿದ್ದೀನಿ, ಹಂಗಾದ್ರೂ ಮಾಡಿದೀಯಾ ಅಂತಂದು ಅಂತ ಎಲ್ಲ ಬೈತಾರೆ ಅಂತ ಆ ಹುಡುಗಿ ಕಂಪ್ಲೇಂಟು. ಅಂದರೆ ಇಬ್ಬರಲ್ಲೂ ಏನಿಲ್ಲ ಅಂತ ಅರ್ಥ ಆಯಿತು ಅಂದರೆ ಅತ್ತೆ ಸೊಸೆ ನಡುವೆ ಅಡ್ಜಸ್ಟ್ಮೆಂಟ್ ಇಲ್ಲ, ನೀನು ಇದು ಮಾಡು ಅತ್ತೆ, ನಾನು ಇದು ಮಾಡ್ತೀನಿ ಅದರಲ್ಲೂ ಪರವಾಗಿಲ್ಲ, ಅವ್ರ ಅತ್ತೆ ಆದರೂ ಹೇಳ್ಬೋದಾಗಿತ್ತು, ನೀನು ಇಷ್ಟು ಮಾಡ್ಕೋ ಆಗಷ್ಟು ನಾನು ನೋಡ್ಕೊತೀನಿ, ಇಲ್ಲ ಮಕ್ಕಳ ಮಕ್ಕಳನ್ನಾದರೂ ನೋಡಿಕೊಂಡ್ರೆ ಹುಡುಗಿ ಕೆಲಸ ಮಾಡ್ಕೊತಾಳೆ, ಇಲ್ಲ ನಿನ್ನ ಮಕ್ಳು ನೋಡ್ಕೊಮ್ಮ ಆದಷ್ಟು ನಾನು ಕೆಲಸ ಮಾಡಿಕೊಡ್ತೀನಿ ಅಂತಂದು ಹೇಳಿದರೆ ಮಾಡ್ಕೋ, ಆ ಹುಡ್ಗಿನೂ ಸುಮ್ಮನೆ ಇರ್ತಾಳೆ. ಇಲ್ಲ ಅವಳಾದರೂ ಹೇಳಬೇಕು, ಅತ್ತೆ ನೀನು ಇದು ಮಾಡತ್ತೆ, ಇದು ನಾನು ಮಾಡ್ತೀನಿ ಅತ್ತೆ ಅಂತಂದು. ಅವಳು ಹೇಳಲ್ಲ, ಇವರು ಹೋಗಿ ಆ ಹುಡುಗಿಗೆ ಹೇಳಲ್ಲ. ಆದ್ದರಿಂದ ಈ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗಿದೆ. ಮಾತಾಡೋದೇ ಇಲ್ಲ ಇಬ್ಬರು, ಆ ಥರ ಇರ್ತಾರೆ, ಒಂದೇ ಮನೇಲಿದ್ದರು ಆ ಥರ ಇರ್ತಾರೆ. ನನಗೆ ಒಂದೊಂದು ಸರಿ ನೆನೆಸ್ಕೊಂಡೆ ನಾನು ನಮ್ಮ ಅತ್ತೆ ಹತ್ರ ಹಿಂಗೆ ಮಾಡ್ತೀನ ಅನಿಸುತ್ತೆ. ಅಂದರೆ ನಾವೇನು ಈ ಥರ ಇರೋಲ್ಲ, ಹೇಳ್ತೀನಿ ನಾನು ಇದು ಮಾಡು ಅಂತ. ಅಂದರೆ ಅವರು ಒಂದೊಂದು ಸರಿ ಮಾಡ್ತಾರೆ, ಒಂದೊಂದು ಸರಿ ಮಾಡೋಲ್ಲ. ಬೇಜಾರಾಗುತ್ತೆ. ನನ್ನ ಮನಸ್ಸಲ್ಲಿ ನಾನೇ ಬೈಕೊಂಡು ನನ್ನ ಕೆಲಸ ಏನಿರುತ್ತೋ ಅದು ಮುಗಿಸ್ಬಿಡ್ತೀನಿ, ಜಗಳ ಮಾಡೋಕ್ಕೆ ಹೋಗಲ್ಲ. ಏಕೆಂದರೆ ನಾನು ಹೋಗೋದೇ ಕಡಿಮೆ ಅಲ್ಲಿಗೆ. ಆದ್ದರಿಂದ ನಾನು ನೋಡು ಒಂದೆರಡು ದಿನ ಇದ್ದೋಗ್ತಾರೆ, ಜಗಳ ಮಾಡ್ತಾರೆ ಅಂತಾರಲ್ಲ, ಆದ್ದರಿಂದ ಅವ್ರ ಸ್ಟೋರಿ ಕೇಳ್ತಾ ಕೇಳ್ತಾ ನನಗೆ ನನ್ನದೇ ನೆನಪಾಯಿತು, ಅದು ಕೇಳಿದೆ. ಇದೇನು ಅವ್ರಿಗೆ ಹೇಳೋದು ಬಿಟ್ಟು ನಿಮ್ದು ಹೇಳ್ತಿದ್ದೀರ ಅಂದ್ಕೋಬೇಡಿ. ಆದ್ದರಿಂದ ಅವ್ರ ಅತ್ತೆ ಹೇಳ್ತಾಯಿದ್ರು, ಸ್ಟಾರ್ಟಿಂಗ್ ಬಂದಾಗ ಅಮಾಯಕರ ಥರ ಇರ್ತಾರೆ ಸೊಸೆಂದರು, ಆಮೇಲೆ ಹುಲಿ ಥರ ಆಗ್ತಾರೆ ಅಂತ. ಅಮಾಯಕರ ಥರ ಅಲ್ಲ, ಎಲ್ರಿಗೂ ಸ್ಟಾರ್ಟಿಂಗ್ ಇವಾಗ ಹೊಸ ಮನೇಲಿ ಒಂದು ಹೆಣ್ಣು ಮದುವೆ ಆದಮೇಲೆ ಒಂದು ಮನೆಗೆ ಅಡ್ಜಸ್ಟ್ ಆಗ್ತಾಳೆ ಅಂದರೆ ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಇವಾಗ ಡೈಲಿ ನಮ್ಮ ಅಪ್ಪ ಅಮ್ಮ ಹತ್ರನೇ ಒಂದು ವಿಷಯ ಕೇಳಲ್ಲ, ಒಂದು ಒಂದೊಂದು ವಿಷಯಕ್ಕೆ ಜಗಳ ಆಡ್ತೀವಿ ಅಂಥದ್ರಲ್ಲಿ ಹೊಸ ಮನೆಗೆ ಬಂದಾಗ ಸೈಲೆಂಟಾಗಿ ಇರ್ತೀವಿ ನಾವು. ಅವ್ರು ನಮ್ಮವರು, ನಮ್ಮ ಯಾರೇ ಅತ್ತೆ ಸೊಸೆ ಆಗಲಿ ಅವ್ರ ಮನೆಯಲ್ಲಾಗಲಿ ಒಂದು ಸ್ವಲ್ಪ ಒಳ್ಳೆ ಬಾಂಡಿಂಗ್ ಬರೋವರೆಗೂ ಒಂದು ಸ್ವಲ್ಪ ಸೈಲೆಂಟಾಗೇ ಇರ್ತೀವಿ. ಅವ್ರು ಕೇಳಿದ್ದಕ್ಕೆ ಮಾತ್ರ ಆನ್ಸರ್ ಮಾಡೋದು, ಅವ್ರು ಕರೆದ್ರೆ ಊಟಕ್ಕೆ ಹೋಗೋದು, ಆ ಥರ ಮಾಡ್ತೀವಿ. ಆಮೇಲೆ ನಾವೇ ಅಡುಗೆ ಮಾಡೋದು, ನಾವೇ ತಿನ್ನೋದು, ನಾವೇ ಅವ್ರನ್ನ ಕರೆಯೋಷ್ಟು ಅಡ್ಜಸ್ಟ್ ಆಗ್ತೀವಿ. ಆ ಥರ ಅಷ್ಟಕ್ಕೆ ಅಮಾಯಕತನ ಅನ್ನಬಾರ್ದು. ಯಾಕಂದರೆ ಇವಾಗ ಎಲ್ಲರೂ ಅಷ್ಟೇ, ಇವಾಗ ಏನು ಅವ್ರ ಅತ್ತೆ ಇದ್ದಾರೋ ಅವರು ಒಂದು ಕಾಲದಲ್ಲಿ ಸೊಸೆ, ಆಮೇಲೆ ಇವಾಗ ಅತ್ತೆ. ಇವಾಗ ಸೊಸೆ ಇದ್ದಾರಲ್ಲ ಅವರು ಇವಾಗ ಸೊಸೆ, ಮುಂದೆ ಅತ್ತೆ. ಎಲ್ಲರೂ ಅಷ್ಟೇ, ಹೆಣ್ಮಕ್ಳಾದರೂ ಅಷ್ಟೇ, ಗಂಡು ಮಕ್ಕಳಾದರೂ ಅಷ್ಟೇ. ಇವಾಗ ಅವ್ರ ಮಗ ಇಲ್ಲ ಅಳಿಯಾಗಿರ್ತಾರೆ, ಮುಂದೆ ಅವರು ಮಾವ ಆಗ್ತಾರೆ.
ಇಲ್ಲ ತಂದೆ, ಆ ಥರ ಕಾಲಚಕ್ರ ಹಿಂಗೆ ತಿರುಗ್ತಾ ಇರುತ್ತಲ್ಲ, ಆದ್ದರಿಂದ ಯಾರೇ ಆದರೂ ಅಷ್ಟೇ. ಇವಾಗ ನಾನು ನಾನು ನಮ್ಮ ಅತ್ತೆಗೆ ನಾನು ಸೊಸೆ ಇದ್ದೀನಿ ಅಂದರೆ ನಾನು ಮುಂದೆ ಅತ್ತೆ ಆಗ್ತೀನಿ, ನನಗೆ ಒಂದು ಸೊಸೆ ಬರ್ತಾರೆ, ಈ ಥರನೇ ನಡೀತಾ ಇರುತ್ತೆ. ನಾನು ಒಂದು ಮನೆಗೆ ಸೊಸೆ ಆಗಿ ಬಂದಾಗ ನಾನು ಹೆಂಗಿರ್ತೀನೋ ಅದೇ ಥರ ನನ್ನ ಸೊಸೆ ಅಂತ ಅರ್ಥ ಮಾಡ್ಕೋಬೇಕು. ಅದು ಅರ್ಥ ಮಾಡ್ಕೊಂಡು ನಡೆದ್ರೆ ಜಗಳನೇ ಬರೋಲ್ಲ. ಫಿಫ್ ಫಿಫ್ಟಿ ಪರ್ಸೆಂಟಲ್ಲಿ ಒಂದು ಫೈವ್ ಪರ್ಸೆಂಟ್ ಜಗಳ ಬರುತ್ತಿಲ್ಲ ಅಂತಂದಿಲ್ಲ, ಅಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಡುತ್ತೆ, ಏನು ಅಷ್ಟೊಂದು ದೊಡ್ಡ ಜಗಳ ಅನಿಸಲ್ಲ. ಇವಾಗ ಬಟ್ಟೆ ಎಲ್ಲ ಹಾಕಿದ್ದಾಯಿತು, ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗಂದು ಒಂದೇ ಕಾಟ, ಬಾ ಮಮ್ಮಿ ಮಾಡಿಕೊಡು, ಬಾ ಮಮ್ಮಿ ಮಾಡಿಕೊಡು ಅಂತ. ಚಪಾತಿ ಪಲ್ಯ ಹಾಕ್ಕೊಟ್ಟಿದ್ರೆ ತಿನ್ನು ಅಂದರೆ ಬೇಡ ಅಂತಿದ್ದಾನೆ. ಅಂದರೆ ಇವಾಗ ಮಾಡಿದ್ದಲ್ಲ ಚಪಾತಿ, ಅದು ಬೆಳಿಗ್ಗೆ ಮಾಡಿದ ಚಪಾತಿ. ನಾವು ಪಲ್ಯ ಚಪಾತಿ ಆದರೆ ಒನ್ ಟೈಮ್ ತಿಂತಾರೆ, ಇನ್ನೊಂದು ಟೈಮ್ ತಿನ್ನಲ್ಲ. ಅದಕ್ಕೆ ನೋಡಿ ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟು ತುಪ್ಪ ಹಚ್ಬಿಡೋದು. ತುಪ್ಪ ಹಚ್ಬಿಟ್ಟು ಇದ್ರ ಫುಲ್ಲು ಅಂದರೆ ಸ್ವಲ್ಪ ಜಾಸ್ತಿನೇ ಹಚ್ಚಿರ್ತೀನಿ. ತುಪ್ಪ ಹಚ್ಬಿಟ್ಟು ಇದ್ರ ಮೇಲೆ ಸಕ್ಕರೆ ಹಾಕ್ಬಿಡೋದು. ನೋಡಿ ಆ ಥರ ಫುಲ್ಲು ಒಂದು ಪ್ಲೇಟ್ ಕೆಳಗಿಟ್ಬಿಟ್ಟು ಚಪಾತಿ ಇಟ್ಬಿಟ್ಟು ಅದ್ರ ಮೇಲೆ ತುಪ್ಪ ಸವರ್ಬಿಟ್ಟು ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಇಲ್ಲ ಬೆಲ್ಲ, ನನಗೆ ಮೊದಲು ಜೋನಿ ಬೆಲ್ಲ ಬರುತ್ತಲ್ಲ ಅದು ತೊಗೊಂಡಿದ್ದೆ, ಇವಾಗ ಖಾಲಿ ಆಗಿದೆ, ಅದಕ್ಕೆ ಸಕ್ಕರೆ ಹಾಕಿ ಕೊಡ್ತಾಯಿದ್ದೀನಿ. ಅದ್ರ ಮೇಲೆ ಇದು ಹಸಿ ಕೊಬ್ಬರಿ ಇರುತ್ತಲ್ಲ, ಒಣ ಕೊಬ್ಬರಿ ಇಲ್ಲ ಹಸಿ ಕೊಬ್ಬರಿ ಹಾಕ್ಬಿಟ್ಟು ಈ ಥರ ರೋಲ್ ಮಾಡೋದು. ಇದಕ್ಕೆ ಚಟ್ ಶೇಂಗಾ ಪುಡಿನೂ ಹಾಕ್ಬೋದು, ಬಟರ್ ಹಾಕ್ಬೋದು, ಅಲ್ಲ ಸಾರಿ ಬಟರಲ್ಲ ಪೀನಟ್ ಬಟರ್ ಹಾಕ್ಬೋದು. ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ. ಈ ಥರ ಮಾಡಿಕೊಟ್ರೆ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಚಪಾತಿ ಯಾವಾಗೇ ಉಳಿಲಿ ಈ ಥರ ಮಾಡಿಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ, ಇಬ್ಬರು ಮಾಡಿಕೊಟ್ಟಿದ್ದೀನಿ, ತಿಂತಾಯಿದ್ದಾರೆ. ನಮ್ಮ ಮನೇಲಿ ಚಪಾತಿ ಮಾತ್ರ ವೇಸ್ಟ್ ಆಗೋಲ್ಲ. ಇಲ್ಲ ಕೇಸರಿ ಭಾತ್ ಮಾಡ್ತೀನಿ ಚಪಾತಿಯಲ್ಲೇ, ಸಖತ್ತಾಗಿರುತ್ತೆ, ಅದನ್ನೂ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಇವ್ನು ನೋಡಿ, ಇವ್ನಿಗೆ ಸೂಪರ್ ಅನ್ನೋಕ್ಕೆ ಕೈಯಲ್ಲಿ ತೋರ್ಸೋಕ್ಕೆ ಬರ್ತಾಯಿಲ್ಲ, ಹಿಂಗೆ ಹಿಡ್ಕೊಂಡು ತೋರಿಸ್ತಾ ಇದ್ದಾನೆ. ಇವಾಗ ಅದೆಲ್ಲ ತಿಂತಿದ್ದಾಯಿತು. ಒಂದು ಸ್ವಲ್ಪ ಹಾಲು ಕೊಟ್ಟೆ, ಕುಡಿದ್ಬಿಟ್ಟು ಹೊರಗೆ ಶಟ್ಲ್ ಕಾಕ್ ಆಡ್ಕೊಂಡಿದ್ದಾರೆ. ಇವನು ಬಿದ್ದನಂತೆ ನೋಡಿ, ಅದು ತರ್ಚ್ಕೊಂಡು ಹೋಗ್ಬಿಟ್ಟಿದೆ, ಅದನ್ನ ತೋರಿಸ್ತಾ ಇದನ್ನು ತರ್ಚ್ಕೊಂಡು ಹೋಯ್ತು ಬಿದ್ದೆ ಅಂತ. ಮತ್ತು ಬಟ್ಟೆ ಒಣಗೋಕಿದ್ನಲ್ಲ ಅದನ್ನೆಲ್ಲ ಎತ್ತು ಬಿಡೋಣ, ಸಾಯಂಕಾಲ ಆಗಿಬಿಟ್ಟಿದೆ ಅಂತಂದೇಳಿ ಬಂದೆ. ಆವಾಗಲೇ ತುಂಬ ಬಿಸಿಲಿತ್ತು ನೋಡಿ, ಸೂರ್ಯ ಮುಳುಗ್ತಾ ಇದ್ದಾನೆ. ಆದ್ದರಿಂದ ಬಟ್ಟೆ ಎತ್ತು ಬಿಡೋಣ ಅಂತಂದು ಬಂದೆ. ಅಂದರೆ ಸಾಯಂಕಾಲ ಟೈಮ್ ಮೇಲೆ ಬಿಡೋದು ಬೇಡ, ಚಿಕ್ಕ ಮಕ್ಕಳ ಬಟ್ಟೆ ಅಂತಂದು ಹೇಳ್ಬಿಟ್ಟು ಕೆಳಗೆ ಬಂದೆ. ಮೇಲೆ ಬಂದಿದ್ದೀನಿ ಇವಾಗ, ಸಾರಿ. ಬಟ್ಟೆ ಎಲ್ಲ ಎತ್ಬಿಟ್ಟು ಮನೆ ಹತ್ರನೇ ಹಾಕ್ಕೊತೀನಿ, ಹೊರಗೆ ದಾರ ಕಟ್ಟಿದ್ದೀನಲ್ಲ ಮನೆ ಹತ್ರನೇ ಕೆಳಗೆ ಹಾಕ್ಕೊತೀನಿ ಮನೆ ಮುಂದೆ. ಇವಾಗ ನೋಡಿ ಫುಲ್ಲು ನಾನು ಮೇಲೆ ಬಂದ ತಕ್ಷಣ ಇವನು ರಾಯನ್ ಓಡಿ ಬಂದಿದ್ದಾನೆ. ನಾನು ನೋಡೇ ಇಲ್ಲ, ಕೆಳಗೆ ಆಟ ಆಡ್ತಾ ಇದ್ದಾರೆ ಅಂತ ನಾನಿದ್ದೀನಿ, ಓಡಿ ಬಂದುಬಿಟ್ಟಿದ್ದಾನೆ. ನೋಡಿ ಬಂದುಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ, ಸಾಂಗ್ ಹಾಕಿದ್ದೀನಿ ಅನ್ನೋ ಥರ ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಅಲ್ಲೆಲ್ಲೋ ದೇವಸ್ಥಾನ ಹತ್ರ ಸಾಂಗ್ ಹಾಕಿದರೆ ಆ ಸಾಂಗ್ ಕೇಳಿಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಇವ್ನು ಬಂದು ಇವ್ನು ಡ್ಯಾನ್ಸ್ ಮಾಡ್ತಾಯಿದ್ದಾನೆ ನೋಡಿ ಯಾವ ಥರ ಮಾಡ್ತಿದ್ದೀನಿ ನೋಡಿ. ರೈನ್ ಮಾಡೋ ಅಂತ ಇದ್ದೀನಿ, ಆ ಕಡೆ ತಿರ್ಕೊಂಡು ಸುಮ್ಮನೆ ಅದನ್ನು ಇವಾಗ ಕ್ಲಿಪ್ಪೆಲ್ಲ ಎತ್ತುತ್ತಾ ಇದ್ದೀನಿ.
ಆ ಡಬ್ಬ ತಗೊಬರಪ್ಪ ಅಂತ ತಗೊಬಂದಿಲ್ಲ ಅವನು. ಅದಕ್ಕೆ ಹಾಸ್ಬಿಟ್ಟು ಇವೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಕ್ಲಿಪ್ ಹಾಕೋಣ ಅಂತ ಇವಾಗ ಕ್ಲಿಪ್ಪೆಲ್ಲ ಫಸ್ಟು ಎತ್ತುತ್ತಾ ಇದ್ದೀನಿ. ಇವಾಗ ಕ್ಲಿಪ್ಪೆಲ್ಲ ಎತ್ತುತ್ತಾ ಇದ್ದೀನಿ. ಕ್ಲಿಪ್ಪೆಲ್ಲ ಎತ್ಬಿಟ್ಟು ಆಮೇಲೆ ಬಟ್ಟೆ ತೆಗಿಯೋಣ ಅಂತ ಆ ಕಡೆ ನಿಶಾಂತನೂ ಎತ್ತುತ್ತಾ ಇದ್ದಾನೆ. ನಿಶಾಂತ ಒಂದೆರಡು ಎತ್ಬಿಟ್ಟು ಕೆಳಗೆ ಹೋದ. ಇವನು ರಾಯನ್ ಹೋಗ್ತಾನೆ ಇಲ್ಲ, ಹೋಗಪ್ಪ ಹೋಗಪ್ಪ ಅಂತಿದ್ದೀನಿ. ಯಾಕಂದರೆ ಮೇಲೆ ಹೋಗಿರ್ತಾನೆಲ್ಲ, ಅವ್ನು ಸುಮ್ಮನೆ ಇರೋದೇ ಇಲ್ಲ. ನಾನು ಬಟ್ಟೆ ಕಡೆ ನೋಡ್ಕೊಂಡಿದ್ದಾಗ ಅವನು ಕೆಳಗೆ ಬಗ್ಗಿ ನೋಡೋದು ಅವೆಲ್ಲ ಮಾಡ್ತಾನೆ. ಅದಕ್ಕೆ ಹೋಗು ಹೋಗು ಅಂತಿದ್ದೀನಿ, ಅವನು ಹೋಗ್ತಾನೆ ಇಲ್ಲ. ನಾನು ಹೋಗಲ್ಲ ಹೋಗು ಅಂತಿದ್ದಾನೆ. ಈ ಮಕ್ಕಳೇ ಅಷ್ಟು ಏನು ಮಾಡೋಕ್ಕಾಗಲ್ಲ, ಅಂದರೆ ಆಡೋ ವಯಸ್ಸೆಲ್ಲ ಏನು ಮಾಡೋಕ್ಕಾಗಲ್ಲ. ಚಿಕ್ಕ ಮಕ್ಕಳು ಏನು ಹೇಳಿದ್ರು ಕೇಳೋಕೆ ಕೇಳಲ್ಲ. ಹೊಡಿತೀನಿ ಅಂದರೂ ಮಾತು ಕೇಳಲ್ಲ. ಆ ಥರ ಹೊಡೆದ್ರೆ ನಮ್ಮ ನನಗೆ ಒಂಥರ ಅನಿಸ್ಬಿಡುತ್ತೆ. ಇವಾಗೇನೋ ಸಿಟ್ಟು ಬಂದಾಗ ಒಂದು ಏಟು ಹಾಕ್ಬಿಡ್ತೀನಿ, ಆಮೇಲೆ ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ, ಹೊಡೆದ್ಬಿಟ್ನಲ್ಲ ಹೊಡೆದ್ಬಿಟ್ನಲ್ಲ ಅಂತ. ನೋಡಿ ಆ ಥರ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಅದರಿಂದ ನಾನು ಮೇಲೆ ಕರ್ಕೊಂಡೇ ಬರಲ್ಲ. ಬಂದರೆ ನಾನು ಅವ್ರನ್ನ ಯಾಮಾರಿಸ್ಬಿಟ್ಟು ಬರ್ತೀನಿ. ಇವಾಗ ಇವಾಗೂ ಹಂಗೆ ಮಾತಾಡಿಸ್ಬಿಟ್ಟು ಸುಮ್ಮನೆ ಬಂದಿದ್ದೀನಿ, ಹಿಂದೆಯೇ ಬಂದಿದ್ದಾರೆ ಇಬ್ಬರು. ಇವಾಗ ಬಟ್ಟೆ ಎಲ್ಲ ಎತ್ತುತ್ತಾ ಇದ್ದೀನಿ, ಕ್ಲಿಪ್ಪೆಲ್ಲ ಎತ್ತಿಟ್ಟೆ. ಇವಾಗ ಬಟ್ಟೆ ಎತ್ತುತ್ತಾ ಇದ್ದೀನಿ. ನೋಡಿ ಆ ಕಡೆ ಎಲ್ಲ ಬಗ್ಗಿ ನೋಡೋಕೆ ಹೋಗ್ತಾನೆ, ಬರೋ ಈ ಕಡೆ ಅಂತ ಕರೆದ್ಬಿಟ್ಟು ಬಟ್ಟೆ ಎತ್ತುತ್ತಾ ಇದ್ದೀನಿ. ಅವನು ಎತ್ಕೊಡ್ತಾನಂತ, ಅವ್ನು ಸರಿ ಎತ್ತಪ್ಪ ಅಂತಂದು ಹೇಳಿದೆ. ಅವನು ಎಳಿತಾ ಇದ್ದಾನೆ ಬಟ್ಟೆಗಳೆಲ್ಲ. ಎರಡು ದಿನದ ಜೀವನ ಖುಷಿ ಖುಷಿಯಾಗಿರೋಣ ಅಷ್ಟೇ, ಮತ್ತೇನಿಲ್ಲ. ಇವಾಗ ಬಟ್ಟೆ ಎಲ್ಲ ತೊಗೊಂಡು ಕೆಳಗೆ ಹೋಗ್ತಾ ಇದ್ದೀನಿ. ನೋಡಿ ಈ ಮರ ಎಷ್ಟು ಚೆನ್ನಾಗಿದೆ, ಕಾಯಿ ಬಿಟ್ಟಿದೆ. ಇವಾಗ ಕೆಳಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್. ಮತ್ತೊಂದು ವ್ಲಾಗ್ ಮತ್ತೊಂದು ವ್ಲಾಗಲ್ಲಿ ಸಿಗೋಣ ಸಿಗೋಣ ಮತ್ತು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.